ಒಂದ್ ವಾರದಿಂದ ಕಾಯ್ತಾ ಇದ್ದೀವಿ.
ಮೂರು ಕ್ವಿಂಟಲ್ ಅದ ಅಲ್ಲಿ
ಒಂದು ಹತ್ತೊಂಬತ್ತನೇ ತಾರೀಕು ಡೇಟ್ ಇರೋದು. ಐದ್ ಕ್ವಿಂಟಲ್ಗೆ ಒಂದ್ ವಾರದಿಂದ ಕಾಯ್ತಾನೆ. ಐವತ್ ಕ್ವಿಂಟಲ್ಗೆ ಐವತ್ ಕ್ವಿಂಟಲ್ ನಾಳೆನೆ ತುಂಬ್ತಾವನೆ.
ಮನೆ ತಗೋ ಎಲ್ಲ ಕೆಲಸಗಳು ಹಬ್ಬ ಹರಿದಿನಗಳೆಲ್ಲ ಬಿಟ್ಬಿಟ್ಟು ಬಂದು ಇಲ್ಲಿ ಕಾಯ್ಕೊಂಡು ಕೂತಿದ್ದಾರೆ. ಇವಾಗ ಒಂದು ಚೀಲ ಹೋಯ್ತು ಒಂದು ರೈತರಿಗೆ ಕಟ್ಕೊಳ್ಳೋರು ಯಾರು, ಯಾರು ಹೊಣೆ ಯಾರು? ಇದಕ್ಕೇನಾರು
ಕುಣಿಗಲ್ ಪಟ್ಟಣದ ಎಪಿಎಂಸಿ ಯಾರ್ಡ್ನಲ್ಲಿರುವ ಬೆಂಬಲ ಬೆಲೆ ಯೋಜನೆಯಡಿಯಲ್ಲಿನ ರಾಗಿ ಖರೀದಿ ಕೇಂದ್ರದಲ್ಲಿ ಅವ್ಯವಸ್ಥೆಗೆ ರೈತರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಸಮರ್ಪಕವಾಗಿ ರಾಗಿ ಖರೀದಿ ಮಾಡುತ್ತಿಲ್ಲ ಹಾಗೂ ರೈತರ ಸಮಸ್ಯೆಗಳನ್ನು ಯಾವ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಕೇಳುತ್ತಿಲ್ಲ ಎಂದು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿ ವ್ಯವಸ್ಥಾಪಕರೊಂದಿಗೆ ವಾಗ್ವಾದಕ್ಕೆ ಇಳಿದರು. ಕೂಡಲೇ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದರು.
ತಗೋಬೇಕು. ಐದು ಕ್ವಿಂಟಲ್, ಆರು ಕ್ವಿಂಟಲ್ ಇದ್ರೆ ಅವನೇನು ಮೂರು ಕ್ವಿಂಟಲ್ ಅದ ಅದು ಮೂರಕ್ಕೆ ಯಾವ ಮಾತು ನಿಂಗೆ ಐದು ಕ್ವಿಂಟಲ್ ಇಪ್ಪತ್ತಾರು ಕ್ವಿಂಟಲ್ ಐದು ಕ್ವಿಂಟಲ್ ಈಗ ಇಪ್ಪತ್ತಾರು ಕಾಂಟ್ಯಾಕ್ಟು ಮೂರು ಕ್ವಿಂಟಲ್ ಅದ ಅಲ್ಲಿ.
ಒಂದ್ ವಾರದಿಂದ ಕಾಯ್ತಾ ಇದ್ದೀವಿ. ಒಂದು ಹತ್ತೊಂಬತ್ತನೇ ತಾರೀಕು ಡೇಟ್ ಇರೋದು. ಹತ್ತೊಂಬತ್ತನೇ ತಾರೀಕು ದಿನ ಇನ್ನು ಇಲ್ಲೇ ಬಿದ್ದಿದ್ದೀವಿ ಒಂದ್ ವಾರದಿಂದ.
ಹದಿನೆಂಟನೇ ತಾರೀಕು ಬಂದು ಕಾಯ್ಕೊಂಡು ಕೂತಿರೋದು ನಾವು. ಹದಿನೆಂಟನೇ ತಾರೀಕು ಐದು ಐದು ಕ್ವಿಂಟಲ್ ಹಾಕಿದೀವಿ ಗಣೇಶ.
ಹಾ, ಇವತ್ತು ತಗೊಂಡ್ ತಗೊಂಡ್ ತುಂಬ್ಕೊಂಡು ಹೊಂಟೋಗ್ಬಿಟ್ರೆ ಮುಂದಿನ ಡೇಟ್ ತಗೋಬೇಡಿ, ಮುಂದಿನ ಡೇಟ್ ಎಲ್ಲ ತಗೊಂಡೋಗಿ ಸರ್.
ಹದಿನೈದು ಕೊಡ್ಸೋಣ, ಹೇಳೋಣ, ರೈತರು ಅರ್ಥ ಮಾಡ್ಕೋಬೇಕು. ಅದೇ ನೂರು ಕ್ವಿಂಟಲ್ ಅವ ಮೂರನೇಕೆ ಐದು ಕ್ವಿಂಟಲ್ಗೆ ನೀವು ಹಂಗ ಅನ್ಬಿಟ್ರೆ ತುಂಬಿ ಹಂಗಾರೆ ಯಾರು ಹಾಕೊಳ್ಳೋ ಕಣ.
ಲೇಡೀಸ್ ಒಬ್ರು ಅಲ್ವಾ ತಗೊಂಡೋಗಿ ಬೇಕಾದ್ರೆ ಬೇರೆ ಯಾರು
ನಾವು ಕೇಳಿ ಕೇಳಿ ಸಾಕು. ಏನೋ ಒಂದು ಈಗ ಬಾ, ಒಂದ್ ಕ್ವಿಂಟಲ್ ಕಾಯಿ ಕೊಟ್ಟಾರೆ.
ತುಂಬೇಡಿ.
ತಾರೀಕಿಂದು ಐದು ಕ್ವಿಂಟಲ್ ಕೊಟ್ಟವ್ರೆ. ಆಮೇಲೆ ಅದೇ ಇಪ್ಪತ್ತ ಐದನೇ ತಾರೀಕು, ಇಪ್ಪತ್ತ ಮೂರನೇ, ಇಪ್ಪತ್ನಾಲ್ಕನೇ ತಾರೀಕಿಂದು ಐದು ಕ್ವಿಂಟಲ್ ಕೊಟ್ಟಾರೆ. ಒಬ್ಬ ರೈತನಿಗೆ ಐದು ಕ್ವಿಂಟಲ್ ಆಟೋ ಮಾಡ್ಕೊಂಡು ಗಾಡಿ ಬಾಡಿಗೆ ಕೊಟ್ಟು ಯಾವುದೇ ಕಾರಣಕ್ಕೂ ಯಾವ ರೈತ ತರಕ್ಕಾಗಲ್ಲ. ಯಾಕೆ ಒಂದು ಒಂದೂವರೆ ಸಾವಿರ ಬಾಡಿಗೆ ಕೇಳ್ತಾರೆ. ಇಲ್ಲಿ ಹದಿನೆಂಟು ದಿನ ಇಪ್ಪತ್ತು ದಿನ ಕಾಯ್ಕೊಂಡವನೆ, ಅವನೇ ಮಾಡ್ಬಿಟ್ಟಾನೆ. ಹದಿನೆಂಟನೇ ತಾರೀಕಿನ ಇಪ್ಪತ್ತೈದನೇ ತಾರೀಕಿನ ಎರಡು ಹತ್ತನೇ ಹತ್ತನೇ ಒಂದು ಗಾಡಿ ಬಂದು ಹಾಯ್ಕೊಂಡವನೆ. ಅದೇ
ಐವತ್ತು ಕ್ವಿಂಟಲ್ ನಾಳೆಗೆ ತುಂಬ್ತಾರೆ, ಇವತ್ತೇನು ತುಂಬ್ತಾವ್ರೆ. ನಾಳೆ ಡೇಟ್ ಇರೋದು ಮೂರನೇ ತಾರೀಕು ಡೇಟ್ ಇರೋದು ರಾಗಿ ತುಂಬ್ತಾವ್ರೆ. ವಾರದಿಂದ ಹಿಂದೆನೇ ಐತೆ, ಕಾಯ್ತಾ ಇದ್ವಿ, ಇನ್ನೂ ಡೇಟ್ ಸಿಕ್ಕಿಲ್ಲ. ತಾರೀಕು ಡೇಟು ಹತ್ತ ಹದಿನೆಂಟನೇ ತಾರೀಕು ಸಾಯಂಕಾಲ ಬಂದಿ ನಾನು ರಾಗಿ ತಗೊಂಡು ನಾನು. ತಗೊಂಬಂದ್ ಯಾಕಂದ್ರೆ ಹೆಂಗ್ ಸರ್ ಹೋಯ್ತಾರೆ ಎಲ್ಲಾರು ರೈತಗಳೇ ಅಲ್ವಾ ಹೇಳಿ ನೀವೇಯ.
ಐದು ಕ್ವಿಂಟಲ್, ಮೂರು ಕ್ವಿಂಟಲ್, ಆರು ಕ್ವಿಂಟಲ್ ಒಳಗಡೆ ಇದ್ರೆ ಅದು ಮಾನವೀಯತೆ ಮಾಡ್ಕೋಬೇಕು.
ಓ, ಯಾರೋ ಲೇಡೀಸ್ ಒಬ್ರು ಇಬ್ರು ಬರ್ತಾರೆ, ಅವ್ರು ಹಾಕೊಂಡು ಹೋಗ್ಬೋದು ಅಂತ ಹೇಳ್ಬೋದು.
ಅದೇನು ಮಾಡೋಕ್ಕಾಗಲ್ಲ. ಇಪ್ಪತ್ತು ಐವತ್ತಾರು ಯಾರು ಮಾಡೋದು ಹೇಳಕ್ಕಾಗಲ್ಲ ನಾವು.
ಎಲ್ಲಾರು ತಗೊಂಬಂದ್ಬಿಟ್ರೆ ಮುಂದಿನ ಡೇಟಲ್ಲಿ ಇಪ್ಪತ್ತನ್ನ ಐವತ್ತು ಕ್ವಿಂಟಲ್ ರಾಗಿ ತಂದು ಹಾಕೊಂಡು ಹೆಂಗ್ ತಗೊಂಡ್ ಹೋಗಕ್ಕಾಯ್ತದೆ?
ಡೇಟ್ ವೈಸ್ ಇಲ್ಲಿ ಆರ್ ಎಂ ಸಿ ಒಳಗಡೆ ಯಾರ್ಡ್ಗೆ ಅದು ಬಿಟ್ಟು ಯಾವುದೋ ಡೇಟ್ನವರು ನಾವೆಲ್ಲ ಮಡಿಕೊಂಡಿರ್ತೀವಿ ಅಂತ ನಾಲ್ಕೈದು ದಿನ ಮುಂದಾಗಿ ತಂದು ಮಡಿಕೋತಾರೆ. ಇಂಥವೆಲ್ಲ ಮಾಡಿದಾಗ ರೈತರಿಗೆ ಒಬ್ಬರಿಂದ ಇನ್ನತ್ತು ಜನಕ್ಕೆ ತೊಂದರೆ.
ಕೌಂಟ್ರ್ ಕೊಡ್ತಿದ್ರು, ಎರಡು ಕಡೆ ರಾಗಿ ತುಂಬ್ತಾ ಇದ್ರು. ಈ ಸತಿ ಏನ್ ಮಾಡಿದ್ದಾರೆ ಅಂದ್ರೆ ಒಂದೇ ಕೌಂಟ್ರ್ ಮಾಡಿದ್ದಾರೆ. ಒಂದ್ ಕಡೆ ತುಂಬ ಇನ್ನೊಂದ್ ಕಡೆ ಬರೋದಕ್ಕೆ ಮೂರ್ನಾಲ್ಕು ದಿನ ಡಿಲೇ ಆಯ್ತಿದೆ. ಒಬ್ಬೊಬ್ರು ಕೇಳ್ರೆ ಒಂದ್ ವಾರದಿಂದನೂ ಸುಧಾ ರೈತರು ಮನೆ ತಗೋ ಎಲ್ಲ ಕೆಲಸಗಳು ಹಬ್ಬ ಹರಿದಿನಗಳೆಲ್ಲ ಬಿಟ್ಬಿಟ್ಟು ಬಂದು ಇಲ್ಲಿ ಕಾಯ್ಕೊಂಡು ಕೂತಿದ್ದಾರೆ. ಇವಾಗ ಒಂದು ಚೀಲ ಹೋಯ್ತು ಒಂದು ರೈತರಿಗೆ ಕಟ್ಕೊಳ್ಳೋರು ಯಾರು, ಯಾರು ಹೊಣೆ ಯಾರು? ಇದಕ್ಕೇನಾದ್ರು ಪೊಲೀಸ್ ಸೆಕ್ಯೂರಿಟಿ ಕೊಟ್ಟಿದ್ದಾರೆ? ಯಾರು ಇಲ್ಲ. ಯಾರು ಎಷ್ಟೊತ್ತು ಬರ್ಬೋದು, ರಾಗಿ ಹಾಕ್ಬೋ ಇದು ತಂದು ಹಾಕ್ಬೋದು, ಹೋಯ್ತಾ ಇರ್ಬೋದು. ಇಲ್ಲಿ ಯಾವುದೇ ಎಲ್ಲ ಲೋಪದೋಷಗಳು ಎತ್ಕೊಂಡಿದೀವಿ. ಸಲ ಪ್ರತಿ ವರ್ಷ ನಂಗೆ ಎರಡು ಕೌಂಟ್ರ್ ಕೊಟ್ಟಿದ್ರೆ ಈ ಇಷ್ಟೊಂದು ಜನಗಳು ಇದಾಯ್ತಿರ್ಲಿಲ್ಲ.
ಅದು ಈ ಒಂದನೇ ತಾರೀಕಿಂದ ಮುಂದೆ ಬರ್ತದೆ ಅಂತ ಹೇಳಿದ್ದಾರೆ.
ಹ್ಞೂ
ಹಬ್ಬ ಬಂದ ತಕ್ಷಣ ಮಾಮೂಲಿ ಇದಾಗ್ತದೆ.
ಹ್ಞೂ ಹಾಂ
ಕಾರಣಕ್ಕೂ ನಾವು ತಗೊತಾ ಇಲ್ಲ ಸರ್. ಹಂಗಾಗಿ ರೈತರು ಹೇಳ್ಬಿಡ್ತಾರೆ, ಯಾರು ನೈಟ್ ಬಂದು ಜೋಡಿಸಿರ್ತಾರ ಹಂಗೆ ತಗೊಂಬೇಡಿ ಅಂತ.
ಹಾಂ
ಅದು ಪೇಪರ್ ನೋಡಿ ಸ್ಟಾಪ್ ಮಾಡ್ತೀವಿ.
ಹ್ಞೂ ನಾವು ಇಲ್ಲ ಆರ್ ಎಮ್ ಸಿ ಅವ್ರಿಗೆ instruction.
sir R M sir ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಅವ್ರು ಹೇಳ್ತಾರೆ ಸರ್.
ಹಾಂ
ಅಟ್ಲೀಸ್ಟ್ ನಮ್ಮ ಅಮ್ಮ ಲೇಬರ್ಗಳಿಗೆ ಒಂದು ಯಾವ್ದಾರು ಹಳೆ ಬಿಲ್ಡಿಂಗ್ ಕೊಡಿ ರಾತ್ರಿ ಹೊತ್ತು ಮಲಗಲಿಕ್ಕೆ ಅಂತಂದರೆ ಯಾವುದೇ ಕಾರಣಕ್ಕೂ ಕೊಡೋಕ್ಕಾಗಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಹಾಂ ಹ್ಞೂ
ಬೆಳಿಗ್ಗೆ ಕೂಡ ಮಾತಾಡ್ಸ್ಕೊಂಬಂದೆ ಮೇಡಮ್ನ, ಅವ್ರು ಯಾವುದೇ ಕಾರಣಕ್ಕೂ ಕೊಡಲ್ಲ, ಕೊಡೋಕ್ಕಾಗಲ್ಲ ಅಂತ ಹೇಳ್ತವ್ರೆ.
ಹಾಂ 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 ಹ್ಞೂ
ಅದು ದೊಡ್ಡ ದೊಡ್ಡ ಅಧಿಕಾರಿಗಳ ಹತ್ರ ಮಾತಾಡಿ ಅಂತ.
ಹ್ಞೂ ಬೇಕು ಅಂತ.
ಹಂಗಾಗಿ ಎರಡೂವರೆ ಲಕ್ಷ ಎರಡೂವರೆ ಲಕ್ಷ ಬೇಕಾಗಿತ್ತು.
ಹಾಂ
ಈಗ ಒಂದು ಐವತ್ತು ಸಾವಿರ ಬಂದಿದೆ, ಅದರಲ್ಲಿ ಅಡ್ಜಸ್ಟ್ ಮಾಡ್ತಾ ಇದ್ದೀವಿ.
ಹಾಂ
ಇನ್ನೊಂದು ಸ್ವಲ್ಪ ಈ ಒಂದನೇ ತಾರೀಕು ಎರಡು ಮೂರು ಎರಡು ಮೂರು ದಿನದಲ್ಲಿ ಬರ್ತದೆ ಅಂತ ಹೇಳೋರು.
ಬರುತ್ತೆ, ಆಮೇಲೆ ಸಮಸ್ಯೆ ಬಗೆಹರಿಯುತ್ತಾ?
ಅಯ್ಯ ಹಂಡ್ರೆಡ್ ಪರ್ಸೆಂಟ್ ಬಗ್ಗೆ
ಈಗ ರೈತರಿಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತಾರೆ ಈ ವಿಚಾರದಲ್ಲಿ?
ಏನು ಶಾಂತವಾಗಿದ್ದು ನಾವು ಕೆಲಸ ಮಾಡೋಕ್ಕೆ ಸಹಕರಿಸಿದ್ರೆ ಸಾಕು.
ಹಾಂ ಹ್ಞೂ
ರಜದ ದಿವಸ ನಾವು ಡೇಟ್ ಕೊಟ್ಟಿಲ್ಲ, ಯಾರಿಗೂ ಕೊಟ್ಟಿಲ್ಲ.
ಹಾಂ ಹಾಂ
ಬಟ್ ಗನ್ನಿ ಬ್ಯಾಗ್ ಕೊರತೆಯಿಂದ ಸ್ವಲ್ಪ ತಗೊಳ್ಳೋ ಡಿಲೇ ಆಗಿದೆ.
ಹಾಂ.
ಆದರೆ ಬಂದ ತಕ್ಷಣ ಸಮಸ್ಯೆ ಬಗ್ಗೆ.